ಐ ಕಾಂತಣ್ಣಯ್ಯ, ಆಲೆ ಅಂಗಡಿ ಬೀಗ ಹಾಕ್ಕೊಂಬಂದೇನು? ಆಲೆನೆ ಏಟತ್ತಾಗೈತೆ?
<laughs> ಇನ್ನ ಟೈಮ್ ಆಗಿಲ್ಲ ಪದ್ದು ಬೀಗ ಹಾಕ್ಯಂಬರಕ್ಕೆ. ನೀನು ಈ ಮನೆಯಾಗಿದ್ದೀಯಾ ಅಂತ ನಂಗೆ ಗೊತ್ತಾಯ್ತು, ಅಜ್ಜಿ ಹಂಗಂತೂ. ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಒಂದು ಸ್ವಲ್ಪ ಹೊತ್ತು ಕುಕ್ಕೊಂಡಿರ್ತೀನಿ ನಾನಿಲ್ಲಿ, ಹೋಗಿ ಬರ್ಪಾಪ ಮಂತಕ್ಕೆ ಅಂತನ ಕಳಿಸ್ತು ಅಜ್ಜಿ. ಹಾಂ, ಅಲ್ಲ ಪದ್ದು, ನಿಮ್ಮಮ್ಮ ಹೇಳಿರೋದೇ ಒಂದು, ನೀನು ತಾಂಡೋಗಿರೋದೇ ಒಂದು. ಹಾಂ, ಈಗ ನೋಡು, ನಿಮ್ಮ ಅಮ್ಮ ಇತ್ತಾಗೆ ಸರಿಯಾಗಿ ತಗಲಾಕೊಂಡಿದೀಯ. ಇಲ್ಲಿಗೆ ಬಂದಿತ್ತಂತೆ ನಿಮ್ಮ ಅಮ್ಮಯ್ಯ ಹುಡಿಕೊಂಡು.
ಹ್ಞೂ ಕಣ ಕಾಂತಣ್ಣಯ್ಯ, ನಮ್ಮ ಅಮ್ಮಯ್ಯ ಇಲ್ಲಿಗೆ ಬಂದಿತ್ತು, ಆದ್ರೆ ಮನೆ ಒಳಗ್ ಬರ್ಲಿಲ್ಲ. ನನಗೆ ಭಯವಾಗಿತ್ತು ನಮ್ಮ ಅಮ್ಮನ ಕೂಟೆ ವಯಸ್ಕೆ ಬಂದದ್ ಹೆಂಗಪ್ಪ ತಪ್ಪಿಸ್ಕೊಂಬದು ಅಂತನ. ತಿರ್ಗಾ ಆಮೇಲೆ ಈ ಮಂತಕ್ ಬಂದೆ. ಹೆಂಗುನು ಅಮ್ಮಯ್ಯ ನಿಮ್ಮ ಅಂತಕ್ ಬರಲ್ವಲ್ಲ, ಅದ್ಕೇನಿ ಈ ಮಂತಕ್ ಬಂದೆ. ನನಗೆ ಹೆಂಗನ ಒಳ್ಳೇದಾತು ಈ ನಿಮ್ಮ ಅಂತಕ್ ಬಂದಿದ್ಕೆ. ನಮ್ಮ ಅಮ್ಮಯ್ಯ ಇಲ್ಲಿಗೆ ಬರ್ಲೇ ಇಲ್ಲ. ಅಲ್ಲೇ ಮಾತಾಡಿ ಬಾರೇ ಬಾರೇ ಅಂತಂತೂ ನಾನು ಹೋಗ್ಲಿಲ್ಲ, ನಾನು ಬರಲ್ಲ ಹೋಗಮ್ಮ ಅಂತಂದೆ. ಅದೇ ಹೊತ್ತು.
ಆಹಾಹಾಹಾಹಾ. ಅಲ್ಲ, ನಿಮ್ಮ ಅಮ್ಮನ ಕೊಟ್ಟು ಅಜ್ಜಿಸ್ಕೊಂಬ ತಪ್ಪಿಸ್ಕೊಂಬಂದು ಇಲ್ಲಿ ಸೇರ್ಕೊಂಡ್ರೆ, ಹಾ, ಈಗ ತಿರ್ಗಾ ಹೋಗ್ತೀಯಲ್ಲ, ಅವಾಗಾದ್ರೂ ನಿಮ್ಮ ಅಮ್ಮನ ಕುಟ್ಟೆ ಸರಿಯಾಗಿ ಒದೆ ತಿಂತೀಯ ನೀನು. ಹಾ.
ಓ, ನಾನೇನು ಅದೇ ತಿಂಬಲ್ಲ. ನಾನು ಅಪ್ಪ ಬಂದಾಗ ಅಪ್ಪನ ಜೊತೆಗೆ ಹೋಗ್ತೀನಲ್ಲ. ಅಪ್ಪ ಆದ್ರೆ ನಾನು ಅದ್ಯಕ್ ಬಿಡಲ್ಲ. ಹಾ, ನೀನೇನು ಎದುರಿಸ್ಬೇಡ, ಸುಮ್ಮನಿರು ಅಣ್ಣ.
ಪದ್ದು, ಅಪ್ಪ ಈ ಊರಾಗಿಲ್ಲ, ಎಲ್ಲಿಗ ಹೋಗೈತೆ. ಹೆಂಗ್ ಮಾಡ್ತೀಯ ಇವಾಗ? ನೀನು ಒಬ್ಳೆ ಹೋಗ್ಬೇಕು ನಿಮ್ಮ ಅಂತಕ್ಕೆ. ಹಾ, ನಿಮ್ಮ ಅಮ್ಮನ ಕುಟೆ ದಣ್ಣೆ ತಕೊಂಡು ಒದ್ದಿಸ್ಕೋಬೇಕು, ಏರಿಕ್ತೈತೆ. ಹ್ಮ್.
ಆ, ಅಪ್ಪ ಊರಾಗಿಲ್ವೇ? ಎಲ್ಲಿಗೆ ಹೋಗೈತೆ? ಅಯ್ಯೋ ರಾಮ, ಅಲ್ಲ ಅಜ್ಜಿನೂ ಇಲ್ವೇ?
ಅಜ್ಜಿನೂ ಇಲ್ಲ, ಅಪ್ಪನೂ ಇಲ್ಲ, ಇಬ್ರು ಊರ್ಗ್ ಹೋಗ್ಯವ್ರೆ. ಹೆಂಗ್ ಮಾಡ್ತೀಯಮ್ಮ?
ಆ, ಅಜ್ಜಿನೂ ಇಲ್ವೇ, ಅಪ್ಪನೂ ಇಲ್ವೇ? ಅಯ್ಯೋ ರಾಮ, ಯಾವಾಗ ಬರ್ತಾರ ಅವರು ಊರಿಂದನ? ಏನ್ ಮಾಡೋದು ಇವಾಗ? ಅಯ್ಯೋ, ನಾನು ಅಪ್ಪ ಬಂದಾಗ ಅಪ್ಪನ ಜೊತೆಗೆ ಹೋಗೋಣ ಅಂತ ಅನ್ಕೊಂಡಿದ್ದೆ. ಚಿಕ್ಕಮ್ಮನು ಹಂಗೆ ಹೇಳ್ತು, ನಿಮ್ಮ ಅಪ್ಪನ ಜೊತೆಗೆ ಹೋಗಿವಂತೆ, ಅವಾಗ ನಿಮ್ಮ ಅಮ್ಮ ಒಯ್ಯಲ್ಲ ಅಂತನ. ಅಪ್ಪ ಎಲ್ಲಿಗೆ ಹೋಗೈತೆ? ಅಯ್ಯೋ, ನಮ್ಮ ಅಜ್ಜಿನಾದ್ರೂ ಇದ್ದಿದೆ. ನಮ್ಮ ಅಜ್ಜಿ ನಮ್ಮ ಅಮ್ಮಯ್ಯನ ಬೈದು ಸುಮ್ಮನಿರ್ಸೋದು, ಒದಿಬೇಡ, ಪಿಳ್ಳನ್ ಯಾಕೆ ಒದಿತೀಯ ಅಂತನ. ಈಗ ಏನ್ ಮಾಡೋದು ಏನ?
ಏನು ಮಾಡೋಕ್ಕಾಗಲ್ಲ, ನಿಮ್ಮ ಅಮ್ಮನ ತಂಗ ನೀನು ಒದೆ ತಿನ್ಲೇಬೇಕು. ಹ್ಞೂ, ಹೋಗು ಹೋಗು, ಒದೆ ತಿನ್ನೋಗ್ ಹೋಗಿ.
ಆ, ಅಯ್ಯೋ, ನಾನು ಹೋಗಲ್ಲಪ್ಪ. ಅಮ್ಮ ಏನಿಲ್ಲ, ದೊಣ್ಣೆ ತಕೊಂಡು ಏರಿತೈತೆ. ಅಮ್ಮಗೆ ನನ್ನ ಮೇಲೆ ಸ್ಯಾಣೆ ಸಿಟ್ಟು ಬಂದೈತೆ, ನಾನು ಸುಳ್ಳು ಹೇಳಿದೀನಿ ಅಂತನ. ಹ್ಞೂ, ನಾನು ಹೋಗಲ್ಲಪ್ಪ, ಅಪ್ಪಯ್ಯ ಬರೋ ತಕನ ಇಲ್ಲೇ ಇರ್ತೀನಿ.
ಅಪ್ಪ ಇನ್ನು ಅಜ್ಜಿನೂ ಊರಿಗೆ ಹೋಗ್ಯವ್ರೆ. ಹ್ಞೂ, ಅತ್ತೆರ್ ಊರಿಗೆ ಹೋಗ್ಯವ್ರಂತೆ. ಅದಕ್ಕೆ ಇನ್ನ ಒಂದು ವಾರ ಬರಲ್ಲ. ಏನ್ ಮಾಡ್ತೀಯಾ?
ಆ, ಇನ್ನು ಒಂದ್ ವಾರ ಬರಲ್ವೇ? ಅಯ್ಯೋ, ಈಗ ಏನ್ ಮಾಡೋದು ಕಾಂತಣ್ಣಯ್ಯ? ನಾನು ಹೆಂಗ್ ಹೋಗೋದು ಇವಾಗ ನಮ್ಮ ಅಂತಕ್ಕೆ?
ಅಣ್ಣಯ್ಯ ಆದ್ರೂ ಐದಾನ ಇಲ್ವಾ?
ಅಣ್ಣ ಏನೂ ಇಲ್ಲ, ಅಪ್ಪ ಏನೂ ಇಲ್ಲ, ಅಜ್ಜಿನೂ ಇಲ್ಲ, ಯಾರೂ ಇಲ್ಲ. ಹಾ.
ಹೌದಾ? ಈಗ ಏನ್ ಮಾಡೋದು? ಏಯ್ ಕಾಂತ, ಅವಳು ಯಾಕೋ ಹಂಗ್ ರೇಗಿಸ್ತೀಯ? ಪದ್ದು, ಅಳ್ಬೇಡ, ಸುಮ್ಮನಿರಮ್ಮ, ಅಳ್ಬೇಡ, ಸುಮ್ಮನಿರು. ಅಯ್ಯೋ ಚಿಕ್ಕಮ್ಮ, ಊರಾಗೆ ಅಪ್ಪನೂ ಇಲ್ವಂತೆ, ಅಜ್ಜಿನೂ ಇಲ್ವಂತೆ, ಅಣ್ಣನೂ ಇಲ್ವಂತೆ. ಇವಾಗ ನಾನು ಹೆಂಗ್ ಹೋಗೋದು? ಇನ್ನ ಒಂದ್ ವಾರ ಬರಲ್ವಂತ ಅವರು. ಹಾ, ಅಮ್ಮಯ್ಯ ದೊಣ್ಣೆ ತಕೊಂಡು ಏರಿರ್ತೈತೆ. ನನಗ್ ಭಯವಾಗ್ತೈತೆ ನಮ್ಮ ಮನೆಗೆ ಹೋಗಕ್ಕೆ. ಏನ್ ಮಾಡೋಣ ನಾನು ಇವಾಗ? ಹೆಂಗ್ ಹೋಗೋಣ? ಅಯ್ಯೋ ಪದ್ದು, ನಿಮ್ಮ ಅಣ್ಣಯ್ಯ ನಿನ್ನ ರೇಗಿಸ್ತಾ ಇದ್ದಾನೆ ಅಷ್ಟೇ ಕಣೆ ತಂಗಿ ಅಂತನ. ನಿಮ್ಮ ಅಪ್ಪಯ್ಯ, ನಿಮ್ಮ ಅಜ್ಜಿ, ನಿಮ್ಮ ಅಣ್ಣಯ್ಯ ಯಾರು ಎಲ್ಲಿಗೂ ಹೋಗಿಲ್ಲ. ಅವ್ರವ್ರ ಕೆಲ್ಸಕ್ಕೆ ಎಲ್ಲ ಹೊಲ್ದಕ್ಕೆ ಹೋಗ್ಯಾರೆ. ನಿಮ್ಮ ಅಜ್ಜಿ ಇಲ್ಲೇ ಯಾರ ಮಂತಕ್ಕೆ ಹೋಗೈತೆ. ನಿಮ್ಮ ಅಣ್ಣ ಇನ್ನು ಹೊಲ್ದಕ್ಕೆ ಏನೋ ಏನೋ ಕೂಲರ್ ಪಲ್ಯರ್ ಬಂದಿರ್ಬೇಕೇನೋ, ಅಲ್ಲಿಗೆ ಹೋಗವನಿ, ಬತ್ತಾನೆ, ಸುಮ್ಮನಿರು. ಹಾ, ನಿಮ್ಮ ಅಣ್ಣಯ್ಯ ನಿನ್ನ ರೇಗಿಸ್ತಾ ಇದ್ದಾನೆ. ಹಾ, ಅಷ್ಟೇನು, ಎಲ್ಗೂ ಹೋಗಿಲ್ಲ. ನಿಮ್ಮ ಅಪ್ಪಯ್ಯ ಬರುತ್ತೆ, ಹೇಳ್ ಕಳ್ಸಿದೀನಿ ಬರಕಿಲ್ಲಿಗೆ. ಹೌದಾ? ಹಂಗಾದ್ರೆ ಕಾಂತಣೆ ಸುಳ್ಳು ಹೇಳಿನ? ಅಯ್ಯೋ, ನಾನ್ ನಿಜ ಅನ್ಕೊಂಡು ಅಳ್ತಾ ಇದ್ದೀನಿ. ಹೆಂಗ್ ಹೋಗೋದು ಅಂತಾನ.
<laughs> ಪದ್ದು, ನಾನು ಹೇಳಿದ್ದೆಲ್ಲ ನಿಜ ಅಂದ್ಕಂಡ ನೀನು?
ನೀನ್ ನನ್ ಜೊತೆಗೆ ಮಾತಾಡ್ಬೇಡ. ನನಗೆ ಎಷ್ಟು ಭಯವಾಗಿತ್ತು ಗೊತ್ತಾ? ಅಪ್ಪ ಇನ್ನು ಅಜ್ಜಿನ ಊರಾಗಿಲ್ಲ, ಇನ್ನ ಒಂದ್ ವಾರ ಬರಲ್ಲ ಅಂತ ಹೇಳಿದಕ್ಕೆ ನನಗೆ ಭಯವಾಗಿತ್ತು. ನೀನ್ ನನ್ ಜೊತೆಗೆ ಮಾತಾಡ್ಬೇಡ. ಅಟ್ಟ ಬಟ್ಟ ಕೋಳಿ ಮೊಟ್ಟೆ ಟೂ ಟೂ ಟೂ. ನಿನ್ ಜೊತೆ ಮಾತಾಡಲ್ಲ ನಾನು. ಹಾ.
ಪದ್ದು, ಪದ್ದು, ಅಯ್ಯೋ, ಸುಮ್ಮನೆ ತಮಾಷೆಗೆ ಹಂಗಂದೆ ಕಣೆ. ಹಾ, ನನ್ನ ಜೊತೆಗೆ ಟೂ ಬಿಡ್ತೀಯಾ? ನಾನು ಮಾತಾಡ್ಸಲ್ವಾ?
ಹ್ಮ್ ಹ್ಮ್ ನಾನು ನಿನ್ ಜೊತೆಗೆ ಟೂ ಬಿಟ್ಟಿದ್ದೀನಿ. ನೀನ್ ಮಾತಾಡ್ಸ್ಬೇಡ ನನ್ ಜೊತೆಗೆ. ಚಿಕ್ಕಮ್ಮ, ಅಣ್ಣನ ಜೊತೆಗೆ ನಾನು ಮಾತಾಡಲ್ಲ.
ಅಯ್ಯೋ ಮುದ್ದು ಪದ್ದು, ಸುಮ್ಮನೆ ಕಣೆ. ನೀನು ರೇಗ್ಸಿದ್ರೆ ಹೆಂಗ್ ಸಿಟ್ಟು ಮಾಡ್ಕೊಂತೀಯ ಅಂತ ನೋಡ್ಬೇಕಿತ್ತು, ಅದಕ್ಕೆ ಹಿಂಗೆ ರೇಗಿಸ್ದೆ. ನೀನು ಎಂದೂ ಸಿಟ್ಟು ಮಾಡ್ಕೊಂಡಿರ್ಲಿಲ್ವಲ್ಲ, ಅದಕ್ಕೆ ಇವತ್ತು ಹೆಂಗ್ ಸಿಟ್ಟು ಮಾಡ್ಕೊಂತೀಯ ಅಂತ ನೋಡಕ್ಕೆ ಸುಮ್ಮನೆ ಹಂಗೆ ಸುಳ್ಳು ಹೇಳ್ದೆ. ಹಾಂ, ಕ್ಷಮಿಸ್ಬಿಡೆ ಪದ್ದು.
ಅಂತ ರೇಗ್ಸದಂತೆ ರೇಗ್ಸಿ ಈಗ ಕ್ಷಮಿಸ್ಬಿಡು ಅಂತಂದ್ರೆ, ಪಾಪ ನೋಡು ನಮ್ಮ ಪದ್ದು ಎಷ್ಟು ಹೆದರ್ಕೊಂಡವಳೆ ನೀನ್ ಹೇಳಿದ ಸುಳ್ಳಿಗೆ. ಹಾ.
ನೀನು ನನ್ನ ಮುದ್ದು ತಂಗಿ ಅಲ್ವಾ? ಹಾಂ, ನಾನು ಕ್ಷಮಿಸಲ್ವಾ? ಹಾಂ, ಸುಮ್ಮನೆ ತಮಾಷೆಗೆ ಹೇಳಿದ್ದು ಕಣೆ ಪದ್ದು, ನಾನು ಕ್ಷಮಿಸ್ಬಿಡೆ ಪದ್ದು, ಸಾರಿ.
ಇಲ್ಲ, ನಾನ್ ನಿನ್ನ ಕ್ಷಮಿಸಲ್ಲ ನಿನ್ನ. ಹಾ, ನೀನ್ ಸುಳ್ಳು ಪುರ್ಕ, ನೀನು ಸುಳ್ಳುಗಾರ.
ಪದ್ದು, ನಮ್ಮ ಅಂಗಡಿಗೆ ಪುರಿ ಉಂಡೆ ಇದಾವಲ್ಲ, ಹಾಂ, ಎರಡು ಪುರಿ ಉಂಡೆ ಕೊಡ್ತೀನಿ ನಿನಗೆ, ಹಾಂ, ನನ್ನ ಜೊತೆ ಮಾತಾಡಿದ್ರೆ.
ಆ, ಪುರಿ ಉಂಡೆ ಕೊಡ್ತೀಯ ನನಗೆ ನೀನು? ಹಾ, ಸರಿ ಸರಿ, ಹಂಗಾದ್ರೆ ನಾನು ಮಾತಾಡ್ತೀನಿ ನಿನ್ ಜೊತೆಗೆ. ಹಾ.
ಹೂ ಬಿಟ್ಟಲ್ಲ, ಅದನ್ನೆಲ್ಲ ವಾಪಸ್ ತಂತೀಯಾ?
ಏ, ನಾನು ಸುಮ್ಮನೆ ತಮಾಷೆಗೆ ನಿನ್ ಜೊತೆಗೆ ಟೂ ಬಿಟ್ಟಿದ್ದು ಏನ. ಹಾ, ಹೆಂಗ ಒಟ್ನಾಗ ಇವಾಗ ಪುರಿ ಉಂಡೆ ಕೊಡ್ತೀನಿ ಅಂತ ಹೇಳಿದ್ಯಾ, ಕೊಡ್ಲೇಬೇಕು ಹಂಗ.
ಹ್ಞೂ, ಸರಿ ಆಯ್ತು ಪದ್ದು, ಕೊಡ್ತೀನಿ. ಸದ್ಯ ನೀನು ನಗ್ತಾ ಇದೆಯಲ್ಲ, ಅಷ್ಟೇ ಸಾಕು. ಇಷ್ಟೊತ್ತು ಸಿಟ್ಟು ಮಾಡ್ಕೊಂಡಾಗ ಮೂತಿ ಒಳ್ಳೆ ಹಿಂಗೆ ಮಾಡ್ಕೊಂಡಿದ್ದೆ, ಈಗ ನೋಡು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಾ. ನೀನು ಯಾವಾಗಲೂ ಹಿಂಗೆ ನಗ್ನಗ್ತಾ ಇರಬೇಕು.
ಓ, ಏನು ಜೋರಾಗಿ ನಡೀತೈತೆ ಸಂಭಾಷಣೆ ಅಣ್ಣ ತಂಗಿದು, ಹಾಂ? ದೇವಿ, ಏನೇ ಜಲ್ದ್ ಬರ್ಬೇಕಂತೆ ಅಂತಾನೆ ಹೇಳ್ ಕಳ್ಸಿದ್ದೆ ತಿಪ್ಪೆ ಕೂಟೆ, ಹಾಂ, ಏನು ವಿಷಯ?
ಅಪ್ಪ ಬಂತು, ಅಪ್ಪ ಬಂತು. ಯಪ್ಪ, ಅಣ್ಣಯ್ಯ, ನೀನು ಊರಾಗಿಲ್ಲ, ಎಲ್ಗ ಹೋಗಿದ್ಯಾ ಅಂತ ನಾ ಸುಳ್ಳು ಸುಳ್ಳು ಹೇಳ್ದ. ಇವಾಗ ನಾನು ನೀನ್ ಇಲ್ಲೇ ಇದೀಯ. ಹೆಂಗ ಬಿಡು, ಬಂದಲ್ಲ.
ಯಾಕಮ್ಮ, ಏನಾಯ್ತು ಏನಾಯ್ತು ದೇವಿ?
ಅಯ್ಯೋ ರೀ, ಈ ಪದ್ದು ಎಡವಟ್ ಮಾಡ್ಬಿಟ್ಟವಳೆ. ಅಕ್ಕಯ್ಯ ಏನೋ ಸಾಮಾನ್ ತರಕ್ಕೆ ಕಳ್ಸಿದ್ಲಂತೆ. ನಮ್ಮ ಅಂಗಡಿಗೆ ಹೋಗ್ಬೇಡ, ಕಾಂತರ ಅಂಗಡಿಗೆ, ಬೇರೆ ಅಂಗಡಿಗೆ ಹೋಗು, ಬೆಟ್ಟದ ಅಂಗಡಿಗೆ ಅಂತ. ಇವಳು ಅಲ್ಲಿಗೆ ಹೋಗೋದ್ ಬಿಟ್ಟು ಇಲ್ಲಿಗೆ ಹೋಗ್ಯವಳೆ. ನಮ್ಮ ಅಂಗಡಿಗೆ ಕಾಂತಂತಾಗೆ ತಾಂಡೋಗಳೆ ತಾಂಡೋಗ ತಾಂಡೋಗಳೆ. ಅಯ್ಯ, ಅಕ್ಕ ಏನ್ ಹೇಳ, ಆ ಸಾಮಾನ್ ತಾಂಡೋಗ್ಬೇಕಾ ಮರ್ತ್ ಬಿಟ್ಟು ಬೇರೆ ಏನೋ ತಾಂಡೋಗ್ಯಾಳೆ. ತಿರ್ಗಿ ಅಲ್ಲಿ ಹೋಗಿ ಯಾರ ಅಂಗಡಿಗೆ ತಂದೆ ಅಂತಂದ್ರೆ ಬೆಟ್ಟದ ಅಂಗಡಿಗೆ ತಂದೆ ಅಂತ ಸುಳ್ಳು ಹೇಳಿದಾಳೆ. ತಿರ್ಗಿ ಅಕ್ಕನೇ ಹೋಗಿ ಬೆಟ್ಟದ ಹೋಗಿ ಕೇಳಿ, ಆವಾಗ ಇಲ್ಲಿ ಬಂದಿಲ್ಲ ಅಂತ ಹೇಳಿಕೆ ಸಿಟ್ಟು ಬಂತು. ಅಕ್ಕ ಎಲ್ಲ ಊರಾಗೆಲ್ಲ ಹುಡ್ಕಾಡ್ಕೊಂಡು ತಿರ್ಗಿ ಕೊನೆಗೆ ಇಲ್ಲಿಗೆ ಬಂದಿದ್ಲು. ಪದ್ದು ನಮ್ಮ ಮನೆಗೆ ಬಂದು ಸೇರ್ಕೊಂಡಿದ್ಲು. ಎಲ್ಲಿ ಒದಿತೈತೆ ಅಮ್ಮಯ್ಯ ಅಂತಾನ.
ಹೌದಾ? ಮತ್ತೆ ಕಾಳಿ ಇಲ್ಲಿಗೆ ಬಂದಿದ್ಲ ಈ ಮನೆಯಕ್ಕೆ ಹಂಗಾದ್ರೆ?
ಅಯ್ಯೋ, ಅವಳೆಲ್ಲಿ ಬರ್ತಾಳೆ ನಮ್ಮ ಮನೆಗೆ, ಕಾಲು ಇಕ್ಕಲ್ಲ ಅಂತ ಹೇಳವಳೆ. ಅಂತಂದ್ರೆ ನಮ್ಮ ಮನೆಗೆ ಬರ್ತಾಳ, ಅದೆಲ್ಲ ಗೊತ್ತಿದ್ದೇನೆ. ನಮ್ಮ ಪೊದ್ದು ಬಂದು ಇಲ್ಲಿ ಸೇರ್ಕೊಂಡಿರೋದು. ಮನೆ ಹೊರಗೆ ಬಂದು ಗಲಾಟೆ ಮಾಡಿ ಬಾರೆ ಪೆದ್ದಿ ಹೆಂಗೆ ಹಿಂಗೆ ಅಂತ ಬೈದ್ಲು. ಆದ್ರೂ ಹೋಗ್ಲಿಲ್ಲ ಇವಳು. ಹೋಗಲ್ಲ, ನಾನು ಬರಲ್ಲ ಅಂತ ನಾ ಇಲ್ಲೇ ಉಳ್ಕೊಂಡ್ಲು. ಏನಾದ್ರೂ ಕೈಗೆ ಸಿಕ್ಕಿದ್ರೆ ಹೆಂಗ್ ದನ ಬಡ್ದಂಗ್ ಬಡಿಯೋಳೋ ಏನ್ ಕತ್ತಿ, ಅಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ಲು ಪದ್ದು ಮೇಲೆ.
ಒದ್ದು ಏನಮ್ಮ ನೀನು? ಹಾಂ, ಅಮ್ಮಗೆ ಸುಳ್ಳು ಹೇಳ್ತಾರಾ? ಹೇಳಿದ ಸಾಮಾನು ತಗೊಂಡೋಗಿ ಸರಿಯಾಗಿ ಕೊಡಬೇಕು ತಾನೆ? ಹಾಂ.
ಹ್ಞೂ ಹೋಗಪ್ಪ, ನಾನು ಅನ್ಸ್ಕೊಂಡೆ ಹೋದೆ, ಹೇಳ್ಕೊಂಡು ಹೇಳ್ಕೊಂಡು ಮನಸ್ನಾಗೇನೆ. ಆದ್ರೆ ಅಲ್ಲಿಗೆ ಹೋಗೋ ಒಟ್ಟತ್ತಿಗೆ ಮರ್ತು ಆತು. ಅದಕ್ಕೆ ನಾನು ಯಾತ ಬ್ಯಾರೆ ತಕೊಂಡೋದೆ. ಅಮ್ಮಯ್ಯ ಊದ್ಗಡ್ಡಿ ನಿಂಬೆಹಣ್ಣು ಅಂತ ಹೇಳಿತ್ತು. ನಾನು ಅರಿಶಿನ ಕುಂಕುಮ ಆಮೇಲೆ ಕರ್ಪೂರ ತಕೊಂಡೋಗಿದ್ದೆ. ನಾನೇನ್ ಮಾಡೋಣ, ನನಗೆಲ್ಲ ಮರ್ತು ಹೋಗಿತ್ತು ಅಲ್ಲಿಗೆ ಹೋಗೋ ಒಟ್ಟತ್ತಿಗೆ. ಅದಕ್ಕೆ ಇವಾಗ ಪದ್ದುನ ನಿಮ್ ಜೊತೆಗೆ ಕಳ್ಸೋಣ ಅಂತ ನಿಮ್ಮನ್ನ ಹೇಳ್ ಕಳ್ಸಿದ್ದು. ಅವಳೊಬ್ಳೆ ಹೋದ್ರೆ ಆಮೇಲೆ ದೊಣ್ಣೆ ತಕೊಂಡು ಬಾರ್ಸ್ ಗಿರ್ಸೇಳು ಅಂತಾನ. ಕರ್ಕೊಂಡೋಗಿ ಅಕ್ಕ ಹೇಳ್ರಿ, ಅವಳದೇನು ಏನೋ ಸಣ್ಣ ಹುಡುಗಿ ಗೊತ್ತಾಗಲ್ಲ, ತಪ್ಪು ಮಾಡ್ಯಾಳೆ, ಒದ್ಯಕ್ ಹೋಗ್ಬೇಡ ಅಂತಾನ ಹೇಳ್ರಿ.
ನಾನು ಹೇಳಿದ್ರೆ ಅವಳು ಕೇಳ್ತಾಳ?
ಮತ್ತೆ ಇನ್ಯಾರು ಹೇಳ್ಬೇಕು?
ನಾನು ಹೇಳಿದ್ರು ಅವಳು ಕೇಳ್ತಾಳೋ ಅಲ್ವೋ ಗೊತ್ತಿಲ್ಲ. ನಮ್ಮ ಅಮ್ಮಯ್ಯ, ನಿಮ್ಮ ಅತ್ತೆ, ನಮ್ಮ ಅಮ್ಮಯ್ಯನಾದರೆ ನಮ್ಮ ಅಮ್ಮಯ್ಯನ ಮಾತಿಗೆ ಅವಳು ಗಪ್ಚುಪ್ ಆಗಲೇಬೇಕು ಕಾಳಿ. ಹಾಂ, ಆ ಅಮ್ಮಯ್ಯ ಇದ್ದಿದ್ರೆ ಚೆನ್ನಾಗಿರೋದು. ಹಾಂ, ನಾನಾದರೆ ಒಂದು ಸ್ವಲ್ಪ ಹೆದರಿಕೆ ಮಲ್ಲ ಕಾಳಿ. ನೀನೇ ಒಪ್ಸಿರೋದು ಅವಳನ್ನ, ಅದಕ್ಕೆ ಹಿಂಗೆ ಸುಳ್ಳು ಹೇಳೋದು ಕಲ್ತೇವಳೆ ಅಂತಾನ ನನ್ನೇನೆ ಬಾಯಿ ಮಾಡಿ ಮುಚ್ಚಿಸ್ಬಿಡ್ತಾಳೆ, ಬಾಯಿ ಮುಚ್ಚಿಸ್ಬಿಡ್ತಾಳೆ. ಅದಕ್ಕೆ ನಮ್ಮಮ್ಮಯ್ಯ ಅಲ್ಲೆಲ್ಲಾದರೂ ಯಾರಮಂತಾಗಾದ್ರೂ ಕುಂತಿರುತ್ತೆ, ಜೊತೆಗೆ ಕರ್ಕೊಂಡು ಹೋಗೋಣ. ಹಾಂ, ಆವಾಗ ಏನು ಮಾತಾಡೋಕ್ಕಾಗಲ್ಲ. ನಮ್ಮ ಅಮ್ಮಯ್ಯನ ಮಾತಿಗೆ ಗಪ್ ಚುಪ್ಪಾಗಬೇಕು. ಯಾರೇ ಆಯ್ತು, ನಾನಾದರೂ ಆಯಿತು, ನೀನಾದರೂ ಆಯಿತು, ಕಾಳಿ ಆದರೂ ಆಯಿತು, <laughs> ಗೊತ್ತಲ್ಲ.
ಗೊತ್ತು ಬಿಡ್ರಿ ಅತ್ತೆದು. ಅವ್ರ ಅತ್ತೆ ಏನ್ ಹೇಳ್ತಾರೋ ಅದಕ್ಕೆ ಸುಮ್ಮನೆ ಹ್ಞೂ ಅನ್ಬೇಕು. ಏನಾರ ಬೇರೆ ಮಾತಾಡಿದ್ರೆ ಅಷ್ಟೇನೆ, <laughs> ಸರಿಯಾಗಿ ಉಗಿತೈತೆ. ಸರಿ ಅತ್ತೆ, ಅಲ್ಲೆಲ್ಲ ನಾ ಯಾರ ಮಂತಗನ ಇದ್ರೆ ಜೊತೆಗೆ ಕರ್ಕೊಂಡು ಹೋಗ್ರಿ ಪದ್ದುನು. ಪದ್ದು ಹೋಗು ಅಪ್ಪನ ಜೊತೆಗೆ, ಅಜ್ಜಿನೂ ಬರುತ್ತೆ, ಅಲ್ಲೆಲ್ಲ ಇರುತ್ತೆ, ಅಜ್ಜಿನೂ ಬರುತ್ತೆ. ಹ್ಞೂ ಸರಿ ಬಿಡು, ಆಯ್ತು. ಯಪ್ಪ ನಡಿಯಪ್ಪ ಹೋಗೋಣ, ಅಜ್ಜಿನೂ ಕರ್ಕೊಂಡು ಹೋಗೋಣ. ಅವಾಗ ಅಮ್ಮ ಏನನ್ನ ಅಯ್ಯಲ್ಲ.
ಹ್ಞೂ ಸರಿ ಆಯಿತು, ಬಾರಮ್ಮ ಹೋಗೋಣ.
ಏನ್ ಪದ್ದು? ಕಾಂತಣ್ಣಯ್ಯ, ಪೂರಿ ಉಂಡೆ ಯಾವಾಗ ಕೊಡ್ತೀಯಾ?
ಅಯ್ಯೋ ಪದ್ದು, ನಿನಗೆ ಪುರಿ ಉಂಡೆದೇ ಚಿಂತೆ. ಮೊದಲು ಹೋಗು, ನಾಳೆಗೆ ಕೊಡ್ತೀನಿ. ಎದ್ದಾಗ ಬಾ ಅಂಗಡಿ ತಕ್ಕೆ, ಅವಾಗ ಕೊಡ್ತೀನಿ.
ಹ್ಞೂ ಕೊಡಬೇಕು, ಬರ್ತೀನಿ.
ಪೊದ್ದು ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ಅಲ್ವಾ ನಮ್ಮ? ಹಾಂ, ಇದ್ರೆ ಪೊದ್ದು ಥರನೇ ಇರಬೇಕು ಅನ್ಸುತ್ತೆ. ಯಾವಾಗಲೂ ನಗ್ನಗ್ತಾ ಆಟ ಆಡ್ಕೊಂಡು, ಯಾವ ಚಿಂತೆನೂ ಇಲ್ಲ ಅವಳಿಗೆ. <laughs>
ಏನ್ ಮಾಡ್ತೀಯ, ಸುಳ್ಳು ಹೇಳ್ಸಿ ಹಾಕೊಂಡು. ಈಗ ನೋಡು ಹೆಂಗೆ ಪರದಾಡ್ತಾ ಇದ್ದಾಳೆ ನಮ್ಮ ಮನೆಗೆ ಬಂದು. ಹೆಂಗ ನಿಮ್ಮ ಅಪ್ಪ ಬಂತಲ್ಲ, ಕರ್ಕೊಂಡು ಹೋತು ನಡಿ. ಅಜ್ಜಿ, ನಿಮ್ಮ ಅಜ್ಜಿನೂ ಹೋದ್ರೆ ಅಜ್ಜಿ ಮುಂದೆ ನಿಮ್ ದಡ ಮುಂದೆ ಏನೂ ಆಟ ನಡೆಯಲ್ಲ.
ಅದು ಸರಿ ಕಣಮ್ಮ.
ಸರಿ, ಇಲ್ಲೇ ಕುಕ್ಕಂಡಿರು, ಕಾಪಿ ಕಾಸ್ಕೊ ಬರ್ತೀನಿ. ಕಾಪಿ ಕುಡ್ದು ಹೋಗಿ ಅಜ್ಜಿನ ಕಳಿಸಿವಂತಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.